ಸರ್ಕಾರ ಅಂತ ಸರ್ಕಾರ ನಮ್ಮ ಬಗ್ಗೆ ಅಂತ. ಇನ್ನ ಮಗ ಗೌಡಪ್ಪ ಯಾವ ಲೆಕ್ರಿ ಅಂತೀನಿ ನಾನು.
ಯಾಕೆ?
ಅಲ್ರಿ, ಎರಡ್ ಸಾವಿರ ರೂಪಾಯಿ ಇವ್ರ ಅಕೌಂಟಿಗೆ ಫ್ರೀ, ಬಸ್ನ್ಯಾಗು ಇವ್ರ ಫ್ರೀ, ಐದು ಕೆ ಜಿ ಅಕ್ಕಿ ರೊಕ್ಕ ಇವ್ರ ಅಕೌಂಟಿಗೆ.
ನಮಗ ನಾವ ಎಲ್ಲ ನಮಗ.
ನಮಗೇನು ಫ್ರೀ ಮಾಡ್ಯಾರ ಅವ್ರು? ಏನಿಲ್ಲ. ಭಾಳ ಏನು ಬ್ಯಾಡಿ ಅಣ್ಣ ನಮಗ. ಮದ್ಯಪಾನ ಅರ್ಧ ರೇಟಿಗೆ ಕಮ್ಮಿ ಮಾಡಿದ್ರೆ ಸಾಕು ನಮಗ. ಹಾ, ಕುಡ್ಕುರ ಸಂಘದ ಅಧ್ಯಕ್ಷರು ಬಂದಾರ ನೋಡಲ್ಲ. ಇಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನಂಗ ಮಾಟ, ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನಂಗ ಮಾಟ. ನಮಸ್ಕಾರ ರೀ ಕುಂತ ಮಂದಿಗೆ. ನನ್ನ ಹೆಸರು ಗೌರೀಶ ಅಂತ. ನಮ್ಮೂರ್ ಬಿಟ್ಟು ಈ ಊರಿಗೆ ಬಂದೇನ್ರಿ. ನಾ ಏನು ಕೊಲೆ ಮಾಡಿಲ್ರಿ, ಕಳುವಂತ್ರ ಮೊದ್ಲ ಮಾಡಿಲ್ರಿ. ಎರಡ್ ತಾಸ ಹತ್ರ ಕೆಲಸ ಹುಡುಕಾಡಕತ್ತೀನಿ, ಒಂದ್ ಕೆಲಸನ ಸಿಗವಲ್ದು. ಬ್ಯಾಸರಾಗಿ ಒಂದ್ ಕಟ್ಟಿ ಮ್ಯಾಗ ಕುಂತಿದ್ಯಾ. ಒಬ್ಬ ಹಿರಿಯ ಮನುಷ್ಯ ಬಂದು, ತಮ್ಮ ನಿಂದು ಯಾವ ಊರು, ಇಲ್ಲಿ ಯಾಕೆ ಕುಂತಿ ಅಂದ. ನೋಡ್ರಿ ಹಿರಿಯರ, ನನ್ನ ಹಣೆ ಬರೋ ಭಾಳ ಕೆಟ್ಟೈತ್ರಿ, ಒಂದ್ ಕೆಲಸ ಬೇಕಾಗೈತಿ, ಅದಕ್ಕೆ ಯೋಚನೆ ಮಾಡಾಕತ್ತೀನಿ. ನೀ ಎಲ್ಲಿ ಕುಂತ್ರ ನಿನಗೆ ಯಾರು ಕೆಲಸ ಕೊಡಂಗಿಲ್ಲ. ಈ ಊರಾಗ ಒಬ್ಬ ಶ್ರೀಕಾಂತ್ ಗೌಡದನ, ಅವನ ಕಡೆ ಕೆಲಸ ಸಿಗುತ್ತ. ಊರಿಗೆ ಗೌಡದನವ, ಅವನ ಕಡೆ ರೊಕ್ಕ ಇರ್ತೈತ್ರಿ. ಅಕಸ್ಮಾತ್ ಸೊಕ್ಕಗಿನ ಇದ್ರಂದ್ರ ಹೆಂಗ್ರಿ? ಇಲ್ಲಿ ಯಾರು ಅದಾರೋ ಏನೋ ಇಲ್ಲೋ. ಓ, ಈ ಕಡೆನ ಯಾರೋ ಒಂದು ಪೀಚ್ ಬರಾಕತೈತಿ, ಬರ್ಲಿ ಬರ್ಲಿ ಬರ್ಲಿ, ಇವ್ರನ್ನ ಕೇಳಿದ್ರ ಆತ.
ಹಾಕೊಂಡ ಲಂಗ ದವನಿ ಅದ ಹೊಂಟರ ನಿಮ್ಮ ಬೋನಿ, ಕೈ ಮಾಡಿ ಕರಿತಿ ಗಿಡ್ಡ ಗಿನಿ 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 ಗಿನಿ.
ಹೌದ? ಹಾ ಹಾ
ಹಾಕೊಂಡ ಲಂಗ ದವನಿ ಅದ ಹೊಂಟರ ನಿಮ್ಮ ಬೋನಿ, ಕೈ ಮಾಡಿ ಕರಿತಿ ಗಿಡ್ಡ ಗಿನಿ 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 ಗಿನಿ.
ಹೌದ. ವಾ ಮೇಡಮ್ ಅರ,
ಎಲ್ಲದ್ಯಪ್ಪ ಜೋಕುಮಾರ?
ಯವ್ವ ಚಲೋ ಬಿರ್ದ ಕೊಟ್ಟೆವ ಯವ್ವ ನೀ. ಅಲ್ಲ, ಅಲ್ಲೇ ನೋಡ್ತಿ, ಇಲ್ಲಿ ನೋಡಿ ಇಲ್ಲೇ
ಎಲ್ಲ ನೋಡಕ ಏನ್ರಿ ಉಳದೈತಿ? ಹಳ್ಳೆ ಹುಣ್ಸನ್ ಎಲ್ಲ ತೊಳೆದ ಬಟ್ಲಾನ.
ಅಂದಂಗ ನೀವು ಇದ ಊರೇನ್ರಿ?
ಯಾಕ ಹೆಂಗ್ ಕಾಣಕತ್ತೀನಿ ಕಣ್ಣಾಗ?
ಅವನು ಕಟ್ಟದ ಗೊಂಬೆ ಹಂಗ ಕಾಣಿಸಕತ್ತೀವ ಯವ್ವ.
ಆಹಾ, ಹೌದ್ರಿ.
ನೀವು ಇದ ಊರ ಹೌದಿಲ್ರಿ? ನಮಗೂ ನೀವ ಬೇಕಾಗಿತ್ತು.
ಏನ ಬರಗೆಟ್ಟೇನ್ ಹಂಗ ಯಾಕೆ ಮಾಡ್ತಿ?
ನೀವು ಇದ ಊರ ಅಂದ್ರಲ್ಲ, ಅದಕ್ಕೊಂದು ಅಡ್ರೆಸ್ ಬೇಕಾಗಿತ್ತು.
ಹ್ಮ್, ಅಡ್ರೆಸ್ ಕೇಳ್ರಲ್ಲ, ಯಾರ್ದ ಬೇಕಾಗಿತ್ತ ಅಡ್ರೆಸ್?
ಹ, ಅವ ಇವ ರೀ, ಅವ ಇವ ಈಕಿ ನೋಡಿನಿ ನೋಡಿನಿ ಅವ್ನ ಹೆಸರು ಮರೆತು ಬಿಟ್ಟಿನ.
ಅವ ಯಾವವ? ಅವ ಯಾವವ? ಹಿಂಗಾಗ್ಬಾರ್ದಾಗೈತಿ.
ಈ ಈಗ ನೆನಪತ್ರಿ, ಶ್ರೀಕಾಂತ್ ಗೌಡ, ಶ್ರೀಕಾಂತ್ ಗೌಡ.
ಶ್ರೀಕಾಂತ ಗೌಡ್ರು, ಅಯ್ಯಯ್ಯೋ, ಅವರು ನಮ್ಮ ಗೌಡ್ರು.
ಹ, ಜಲವಾಣಿ ನಾಲ್ಕುದ ಉದ ಹೌದಾ?
ಯಾಕ್ರಿ ಊರಿಗೆ ಕಾಲಿಟ್ಟು ಕೂಡ ದೇವಿ ನೆನಸಕತ್ತಿರಲ್ಲ, ಹೆಣ್ಣ ದೇವಿನ
ನೆನಸಂಗ ಮಾಡ್ಯಾನ ಆ ಮಗ. ಅಲ್ರಿ, ಈಗ ಹದಿನೆಂಟು ದಾಟಿ ಹತ್ತೊಂಬತ್ತಕ್ಕ ಹೆಜ್ಜೆ ಇಡಕತ್ತೀರಿ ನೀವು. ನಿಮ್ಮಂತ ಫಿಗರ್ನ ಆ ಗೌಡೆ ಇಟ್ಕೊಂಡನಂದ್ರ ಅವ್ನ್ ತಿಂಡರ ಎಟ್ಟಿರ್ಬೇಕಂತೀನಿ, ತಿಂಡರ ಎಟ್ಟಿರ್ಬೇಕು ಒಂದು.
ಹಂಗೆಲ್ಲ ಮಾತಾಡ್ಬೇಡ್ರಿ.
ನಮಸ್ಕಾರ ರೀ.
ನಮಸ್ಕಾರ ರೀ.
ಎರಡನೇ ನಂಬರ್ ಗೌಡ್ಶನಿ ಅವರಿಗೆ.
ನಾ ಗೌಡ್ಶನಿ, ನಿನ್ನ ಕಣ್ಣ ಖಾರ ತುಂಬಲಿ, ನಿನ್ನ ಬಾಯ ಮಣ್ಣು ಹಾಕ್ಲಿ, ನೀ ಸತ್ ಮೇಲೆ ಕುಂತಳ್ಳಿ, ನೀ ಹೆಚ್ಚ ಸಜ್ಜೆ ಬಿಡ್ಲಿ, ನಿನ್ನ gas plate bus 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 ಹವಾ ಹಾಕ್ಲಿ.
ನೀನು ಹುಡ್ದಾರ ಕುಪ್ಪಂದು ಕಟ್ಲಿ.
ಅದೊಂದು ಬಾಕಿ ಉಳ್ದಿತ್ತು ನೋಡು.
ಆ,
ಏನ್ಲ ಊರಿಗೆ ಕಾಲಿಟ್ಟು ಕೂಡ್ಲೆ ನನ್ನ ಯಾಕ್ಲ ಗೌಡ್ರ ಗೌಡ್ಶನಿ ಮಾಡಿದಿ?
ನೀವ ಅಂದ್ರಲ್ಲ, ಅವರು ನಮ್ಮ ಗೌಡ್ರು ಅಂತ.
ಏನಂತ? ಓ ಯಪ್ಪ, ನಾನು ಗೌಡ್ರ ಮನೆ ಕೆಲಸ ಮಾಡ್ತೀನಿ, ಅದಕ್ಕೆ ಅವರು ನಮ್ ಗೌಡ್ರು ಅಂದ.
ಆ? ಹ್ಮ್ ಅಂದ್ರ ನಿಮ್ದು ಇನ್ನೂ ಆರ್ ಸಿ ಬುಕ್ ಆಗಿಲ್ಲ ಅಂದಂಗಾತ.
ಹ್ಮ್ ಹ್ಮ್
ಒಟ್ಟ ಹೆದರ್ಬೇಡ್ರಿ ಅವನವನ. ಇನ್ಸೂರೆನ್ಸ್ ಕ್ಲಿಯರ್ ಮಾಡಿ ಈ ಗಾಡಿ ನಾನ ತಗೊಂತೀನಿ ಅದನ್ನ.
ಅಪ್ಪಪ್ಪ
ಅಂದಂಗ ನೀವು ಅಲ್ಲೇ
ಬಗಲಾಗ ಕುಂದ್ರ ಬನ್ನಿ.
ಒಲ್ಲೆ ದೊಡ್ಡದೈತದ
ಹಾ, ಎಳಕ್ ಸೌತೆಕಾಯಿ ಆಗತ್ತದು.
ಸೌತಿಕಾಯಿಗಿಲ್ಲ ಅದ ಜಾಲಿ ಬಡ್ಡೆಗೈತದ.
ಏನಪ್ಪ
ನೀವು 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 ಗೌಡಪ್ಪನ ಮನೆ ಕೆಲಸ ಮಾಡ್ತೀನಿ ಅಂದ್ರಲ್ಲ, ಸ್ವರ್ಗನ ರಪ್ ಅಂತ ಬಡ್ದಂಗಾತ.
ಟಾಟಾ ಕಂಪ್ನಿ ಐತಿದು. ಹ್ಮ್
ಅವಾಗ ಒಂದ್ ನನ್ಗೆ ಹಳೆ ಗಾದೆ ಮಾತು ನೆನಪಾತು.
ಏನ್ ನೆನಪಾತ್ರಿ?
ಡಾಕ್ಟ್ರಿಗೆ ಹೇಳಿದ್ದು ನರ್ಸನ್ನ, ನಾ ಕೇಳಿದ್ದು ನರ್ಸನ್ನ.
ಹ್ಮ್ ಏನ್ರಿ ನೀವು ಸೃಷ್ಟಿನ ಉಲ್ಟಾ ಮಾಡ್ತೀರಲ್ಲ, ಅದು ಹಂಗಲ್ಲ.
ಹ್ಮ್ ಹ ಮತ್ತೆ ಹೆಂಗ?
ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ.
ಅವ ಬರ್ರಿ, ಅವ ಡಾಕ್ಟರ್ ಹೇಳಿಲ್ಲವ, ಅವ ಪೇಷಂಟಿಗೆ ಹೇಳ್ಯಾನವ.
ಪೇಷಂಟ್ ಹೇಳ ಮತ್ತಿದು
ನಮ್ಮಂತ ಬರ್ಗೆಟ್ ನನ್ನ ಮಕ್ಳಿಗೆ ಎಲ್ಲಿ ಹೇಳ್ತಾನವ? ಹೆಂಗಾರ ಮಾಡಿ ಗೌಡಪ್ಪನ ಮನೆ ಕೆಲಸ ಇಸ್ಕೊಡ್ಸ್ರಿ.
ಬಿಡು. ಒಟ್ ನಿನಗೇನ್ ಬೇಕು?
ಹ್ಮ್
ಕೆಲಸ ಬೇಕಾ? ಕೆಲಸ ಸಿಕ್ತ ಅನ್ಕೋರಿ.
ಹಾ ಹೌದಾ? ಅದ್ ಹೆಂಗ್ರಿ?
ಹಾ ಅದ ಹೆಂಗಂತ ಕೇಳ್ತಿರಲ್ರಿ, ಗೌಡ್ರ ಮನ್ಯಾಗ ಏನ ಕಾರಬಾರ ನಡೆದ್ರಿ ಅದು ನಂದ.
ಹಾ ಅದು ನಿಮ್ದ ಅಂತ ಹೆಂಗಂತ ಹೇಳ್ತೀರಿ ನಮಗ?
ಅದ ಹೆಂಗಂತ ಕೇಳ್ತಿರಲ್ರಿ, ಗೌಡಪ್ಪನ ಕುಂದ್ರನ್ ಕುಂದ್ರಬೇಕು, ನಿಂದ್ರನ್ ನಿಂದ್ರಬೇಕು.
ಹ್ಮ್ ಹೌದ್, ಬರಬ್ಬರಿ ಐತಿಕಿ ಮಾತು ಹೇಳೋದ್ರಿ. ಇವ್ರ ಹೊಡ್ತಕ್ಕ ಸರ್ಕಾರ ಅಂತ ಸರ್ಕಾರನ ಬಗ್ಗೈತಿ ಅಂತ. ಇನ್ನ ಮಗ ಗೌಡಪ್ಪ ಯಾವ ಲೆಕ್ರಿ ಅಂತೀನಿ ನಾನು. ಅಲ್ರಿ, ಎರಡ್ ಸಾವಿರ ರೂಪಾಯಿ ಇವ್ರ ಅಕೌಂಟಿಗೆ ಫ್ರೀ, ಬಸ್ನ್ಯಾಗು ಇವ್ರ ಫ್ರೀ, ಐದು ಕೆ ಜಿ ಅಕ್ಕಿ ರೊಕ್ಕ ಇವ್ರ ಅಕೌಂಟಿಗೆ.
ನಮಗ ನಾವ ಎಲ್ಲ ನಮಗ.
ನಮಗೇನು ಫ್ರೀ ಮಾಡ್ಯಾರ ಅವ್ರು? ಏನಿಲ್ಲ. ಭಾಳ ಏನು ಬ್ಯಾಡಿ ಅಣ್ಣ ನಮಗ. ಮದ್ಯಪಾನ ಅರ್ಧ ರೇಟಿಗೆ ಕಮ್ಮಿ ಮಾಡಿದ್ರೆ ಸಾಕು ನಮಗ. ಹಾ, ಕುಡ್ಕುರ ಸಂಘದ ಅಧ್ಯಕ್ಷರು ಬಂದಾರ ನೋಡಲ್ಲ, ಅರ್ಧ ರೇಟಿಗೆ ಮಾಡಿದ್ರೆ ಸಾಕು ನಮಗ.
ನೀವು ಉಪಾಧ್ಯಕ್ಷ ಆಗದಕ್ಕೆ
ಅವ್ನವ್ನ ಐದು ವರ್ಷ ಎಲ್ಲ ಸಾಯಿ ಮಟ್ಟ ಕುರ್ಚಿ ಅವಂದ ಫಿಕ್ಸ್ ಬರೋದು ನಾ ಕೊಡ್ತೀನಿ
ಬಾಳ ಚಲೋ ಹೇಳ್ತಾಳೆಪ್ಪ.
ಆ ಅಂದಂಗ ನಿಮ್ದು ಇದು ಗೊತ್ತಾಗ್ಲಿಲ್ಲ ಹೆಸರು.
ಹ್ಮ್ ಏನು? ಅಯ್ಯೋ ನನ್ನ ಹೆಸರು ಅಲ್ಲೇನ ಬಗ್ಗೆ ನೋಡಕತ್ತೀರಿ?
ಹಂಗಲ್ರಿ, ಅಲ್ಲಿ ಪಂಪ್ಸೆಟ್ ಕುನ್ಸಿದ್ರೆ ಎಷ್ಟು ಇಂಚ್ ನೀರ್ ಜಿಗಿತೈತೆ ಅಂತ ನೋಡಾಕತ್ತಿದ್ದ.
ಹ್ಮ್ ಹ್ಮ್ ಒಂದು ಕೆಲಸ ಮಾಡ್ರಿ, ಅಲ್ಲೊಂದು ಕಲರ್ ಟಿವಿ ಹಚ್ಚಿ ಕೊಡ್ತೀನಿ, ಬೆಳತನ ನೋಡ್ಕೋತ ಕುಂದ್ರುವಂತ್ರಿ.
ಹಾ ಹೇಳ್ರಿ. ಹಾ ಹೌದ್ರ? ಬ್ಲೂಟೂತ್ ಐತೇನ್ರಿ?
ಯಾಕ ಊರಿಗೆ ಹೊಸಬ್ರಂತ ಸುಮ್ಮಾದ್ರ ಬಾಳ ಆತಲ್ರಿ ಉಪ್ಪೆ ತುಪ್ಪತನ.
ನನ್ನ ನಂಬ್ರಿ, ನನ್ನ ನಂಬ್ರಿ.
ಆ ಇವ್ರ ನಂಬ್ರಿ ಇವ್ರ ನಂಬ್ರಿ, ಕೈಯಾಗ ಕೊಡ್ತಾರ ಪ್ಲಾಸ್ಟಿಕ್ ಚೊಂಬ್ರಿ.
ಹೆಂಗಾರ ಮಾಡ್ರಿ, ಗೌಡಪ್ಪನ ಮನೆ ಕೆಲಸ ಇಸ್ಕೊಡ್ಸ್ರಿ.
ಕೆಲಸ ನೀವೇನ್ ಕೆಲಸ ಮಾಡ್ತೀರಿ ಮೊದಲು ನನ್ನ ಮುಂದೆ ಹೇಳ್ರಲ್ಲ.
ಹಾ ಅವನವನು ನೀ ತೋರುಸಟ್ಟ ದಂಡಿ ಹಚ್ಚಿ ದಾರ ಹರಿಲಿಲ್ಲ ಅಂದ್ರ ಕೇಳು.
ಹೊಟ್ಟೆನಪ್ಪ ದಂಡಿ ಹಚ್ಚಿ ಮುಂಡ ಮುಚ್ಚ.
ಹಂಗಲ್ರಿ, ಶ್ರದ್ಧೆ ಭಕ್ತಿಯಿಂದ ಮಾಡ್ತೀವಿ ಅಂದೆ.
ಶ್ರದ್ಧೆ ಭಕ್ತಿಯಿಂದ ನಿಮಗ ಗಾಡಿ ಹೊಡಿಯಾಕ ಬರುತ್ತೇನು?
ಹ ಹೊಡ್ಯಾಕ ಬರ್ತೈತೇನಂತ ಕೇಳಬೇಡವ ಯವ್ವಾ, ಎಷ್ಟು ಹೊಡ್ದಿ ಅಂತ ಹೇಳ.
ಹ್ಮ್ ಅಬ್ಬಬ್ಬ.
ಅವನವನ್ ಅದಕ್ಕೆ ಉತ್ತರ ಐತಿ. ನಿಮ್ಮ ಗಾಡಿ ನಮ್ಮ ಕೈಯಾಗ ಕೊಟ್ಟ ನೋಡ್ರಿ, ಅವನವನು ಟಾಪ್ ಗೇರ್ ಹಾಕಿದ್ನಿ ಅಂದ್ರ ಸೀದಾ ಗೋವಾ ಬೀಚ್ನಾಗ ಇರ್ಬೇಕು, ಇಲ್ಲಾಂದ್ರ ಗುಳೇಗೂಡ್ ಪೊಲೀಸ್ ಸ್ಟೇಷನ್ನಾಗ ಇರ್ಬೇಕು.
ಹ್ಮ್ ಹಾಕಿದ್ರ ಏನ್ರಿ ಊರಿಗೆ ಕಾಲು ಹುಡುಗಲ ಗಾಡಿ ಸ್ಟೇಷನ್ಕ ಕಳ್ಸೋದ?
ಹೌದು, ಗೋವಾಕ್ ಹೋಗೋಕಿನ ಮುಂಚೆಕ ಪೊಲೀಸರಿಗೆ ಐದು ಸಾವಿರ ರೂಪಾಯಿ ಅವ್ರಿಗೆ ತೆಗೆದಿಟ್ಟಿರ್ತೀವಿ ನಾವು.
ಚಲೋ ಇಟ್ಟಿರಪ್ಪ.
ಆ
ನಿಮಗೆ ಹೊಲದಾಗ ನೀರ್ ಬಿಡಕ್ ಬರುತ್ತಾ?
ಯವ್ವ, ಏನು ಅಸಹ್ಯ ಮಾಡಕತ್ತಳು ಮರೆ ಏಕಿ. ಎಟ್ ಎಟ್ ಎಕರೆ ಐತಿ ಹೊಲ, ಎಟ್ ಎಕರೆ ಐತಿ ಹೇಳು.
ಐವತ್ತು ಎಕರೆ ಮ್ಯಾಲ ಐತಿ.
ಅವಿ ಎರಡ ತಾಸು ಸಾಕು ನನಗ, ಕಡೆಕ್ ಮಾಡ್ಬಿಡ್ತೀನಿ ಅದನ್ನ.
ಓ ಅಣ್ಣ, ನಾ ಹೇಳಿದ್ದು ಒಂದ್ ಎಕರೆ ಎರಡ್ ಎಕರೆ ಅಲ್ಲ, ಐವತ್ತು ಎಕರೆ ಮ್ಯಾಲ ಆಯ್ತದ.
ಆ ಆ ಜಸ್ಟ್ ಒಂದು ತಾಸು ಸಾಕ, ಸ್ವಚ್ಛ ಮಾಡಿ ಕೈ ಬಿಡ್ತೀನಿ.
ಹ್ಮ್ ಹಬ್ಬ
ಆದ್ರ ಪೈಪ್ ಉದ್ದಿರ್ಬೇಕ. ಮತ್ತ ನೀವು ಅಲ್ಲೇ ಮಗ್ಲ ಇಟ್ರೆ ಹೊಲ ತುಂಬ ನೀರಾಗಂದ್ರೆ ಎಲ್ಲಿ ಆಗ್ಬೇಕದು?
ಯಾಕೋ
ಅದಕ್ಕೆ ಪೈಪ್ ಮಾತ್ರ ಉದ್ದಿರ್ಬೇಕು. ಆದ್ರ ನಂದೊಂದು ಕಂಡೀಷನ್ ಐತ್ರಿ, ಹೊಲ ಮಾತ್ರ ಭಾಳ ಸ್ವಚ್ಛ ಇರಬೇಕು.
ಏನ್ರಿ? ಹಾ ಬಂದೆ ಭಾಗ್ಯ ಹಂಗಣ್ಣ, ಹೊಲ ಸ್ವಚ್ಛದ್ರ ನೀವ್ ಯಾಕ್ರಿ?
ಆ
ನಾ ಬೇಕಾದ್ರ ನಡು ರಾತ್ರಿ ನೀರ್ ಬಿಟ್ಟು ಬರ್ತೀನಂತ.
ಯವ್ವ, ಇದ್ರಾಗ ತೋರ್ಸಕತ್ರ ನಿಮ್ ಶಕ್ತಿನ. ಅದೊಂದು ಬಿಟ್ಟಿಲ್ಲ ಅವ್ರು.
ಎಲ್ಲದ್ರಾಗೂ ತೋರಿಸ್ತೀನಿ.
ನೀವು ಬಿಡ್ತೀರಿ, ನೀವು ಬಿಡ್ತೀರಿ, ನಿಮಗ್ ಬಿಡಂಗಿಲ್ಲ ಅಂದವ್ರು ಯಾರು? ನಿಮಗ ಮನ್ಯಾಗ ಕೆಲ್ಸ ಇರ್ತಾವ, ಅವಸರ ಬವಸರ ಆಗತ್ತ. ಮನ್ಯಾಗ ಮಾವು ನೋಡ್ಕೋಬೇಕು, ಅತ್ತಿ ನೋಡ್ಕೋಬೇಕು, ಮಕ್ಕಳ ಮರಿ ನೋಡ್ಕೋಬೇಕು. ಇಂಥ ಅವಸರ ನೀವೇನಾರ ಒಡ್ಡು ಹೊಡೆದ್ ಹೋದ್ರಿ ಅಂದ್ರ ಏನ್ರಿ? ನಾವ್ ಹಂಗಲ್ರಿ, ಮೊದಲು ಹೊಲ ನೋಡ್ತೀವಿ, ಏನು ಮಸಾರಿದೈತೋ, ಇನ್ನು ಏರಿದೈತೋ, ಏನು ಕಾಂಗ್ರೆಸ್ ಅಟ್ಟ ಬೆಳೆದೈತೋ, ಹುಲ್ಲುನು ಐತೆ ಅಂತ ನೋಡ್ತೀವಿ.
ಆಹಾ
ಆಮೇಲೆ ಒಡ್ಡು ನೋಡ್ತೀವಿ, ಒಡ್ಡು ಏನು ಸಾಣದೈತು, ಏನು ದೊಡ್ಡದೈತು, ಒಡ್ಡಿನ ಸೈಜ್ ತಕ್ಕಂತ ಶಲಕಿ ತಯಾರು ಮಾಡ್ತೀವಿ ನಾವು.
ನಿಮ್ಮ ನೋಡಿದ್ರ ಗೊತ್ತಾಗತ್ರಿ ನಿಮ್ಮ ಪೈ ಪರ ಹೆಂಗಿರ್ಬೇಕು, ನೀವು ನೀರ ಯಾವ ಯಾವ ನವನಿ ಜಗಸ್ತಿರ್ಬೇಕು.
ಹ? ಅಣ್ಣ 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 ಗಾಡಿ ನಂದ ಹತ್ತಿದ, ಉತ್ತರ ತೆಗಿ, ಉತ್ತರ ತೆಗಿ.
ಹಾ ಇರ್ಲಿ ಇರ್ಲಿ, ಸಮಾಧಾನ ಅನ್ಮೇಶ, ಸಮಾಧಾನ.
ಆ, ನಿಮ್ಮ ಹೆಸರು ಏನಂತ ಹೇಳಿ?
ನನ್ನ ಹೆಸರು ಗೌರಿ ಅಂತ.
ವಾ ವಾ, ಏನು ಸೂಟ್ ಐತ್ರಿ ನಿಮ್ಮ ಹೆಸರು?
ನಮ್ಮಪ್ಪ ನಮ್ಮವ್ವ ಸೂಟ ಮಾಡೋ ಹೆಸರಿಟ್ಟಾರ್ರಿ.
ಏನ್ರಿ ಅದು ಸೂಟ್ ಮಾಡಿದ್ದು?
ಮಂಡ ಗಡ್ಸಿನ ಹೋಳಿಗೆ.
ಅದಕ್ಕ ಇದ್ರ ಮೂಗು ಮಂಡ ಐತೆಪ್ಪ ಯಪ್ಪ.
ಯಾಕ ನನ್ನ ಮುಗ ಮೇಲೆ ಯಾಕೆ ನಿಮ್ಮ ಕಣ್ಣು?
ಹ್ಮ್ ನಂದು ನಿಮ್ ಬಾಜುನ ಐತೆ.
ಮತ್ ನಿಮ್ಮ ಹೆಸರು ಹೇಳಿಲ್ಲ. ಯವ್ವಾ ಬಾಜು ಮಾತಾಡ ಕೈಯಾಗ ಹಿಡ್ಕೊಂತಿದ್ದೆ.
ಹೋಗ್ ಹೋಗ್ ಹೋಗ್, ಗುಳೆಗುಡ್ ಡಿಪೋ ಒಂದ್ ರೌಂಡ್ ಹಾಕೊಂಡ್ ಬಾ, ಹೋಗ್ ಹೋಗ್.
ಎಲ್ಲೈತ ಎಲ್ಲೈತೆ ಒಲೆ.
ಮಗ್ಳ ಐತೆ ಅಂದ್ರೆ ಎಲ್ಲಿ ಎಲ್ಲಿ ಎಲ್ಲಿ?
ಮತ್ ನೀನ ಅಂದ್ರ ಮಗ್ಳೈತ ಅಂತ ಹೇಳಿ.
ನಿಮ್ದು ಏನೈತಿ ಹೇಳ್ರಿ ಈಗ?
ಇದು ಗೌರಿ ಐತಿ.
ಮತ್ ನಂದು ಈಶಾ ಗೌರಿ ಪ್ಲಸ್
ಗೌರೀಶ.
ಗೌರೀಶ ಇಟ್ಟರೆ ಹೆಂಗಾರ ಮಾಡಿ ಗೌಡಪ್ಪನ ಮನೆ ಕೆಲಸ ಕೊಟ್ರ ನೀವ ನನ್ನ ಭಾಗದ ದೇವತೆ ಹಾಕಿರ್ರಿ.
ಹ್ಮ್ ಏನ್ರಿ ಊರಿಗೆ ಕಾಲಿಟ್ಕೊಂಡ ದೇವತೆನೆ ಮಾಡಿದ್ರ ನನ್ನ?
ಆ
ನಾಡ್ರಿ ತೋರಿಸ್ತೀರಿ ಗೌಡ್ರ ಮನೆ.
ಬರ್ರಿ.
ಏ ಮನಗಂಡ ಐತಿ ಮಾಲ.
ಇದರಿ ಗೌಡಪ್ಪನ ಅಡ್ರೆಸ್.
ಯಾರ್ದಂದ್ರಿ?
ಗೌಡಪ್ಪನ ಗೌಡಪ್ಪನ ಅಡ್ರೆಸ್ ಹೇಳ್ರಿ.
ಒಂದು ಕೆಲಸ ಮಾಡ್ರಿ, ಹಿಂಗ ಸೀದಾ ಹೋಗ್ರಿ, ಎಡಕ್ ಹೊಡ್ರಿ, ಬಲಕ್ ಹೊಡ್ರಿ, ಎಡ್ಕ ಬಲ್ಕ ಎಡ್ಕ ಬಲ್ಕ ಎಡ್ಕ ಬಲ್ಕ ಎಡ್ಕ ಬಲ್ಕ ಎಡ್ಕ ಬಲ್ಕ.
ಹಾ ರೀ. ಒಲ್ಲೆ ಅಲ್ಲ, ಮನೆಗೆ ಹೋಗಿನ.
ಯಾಕ ಯಾಕ
ಹೇ, ಈ ನಮ್ಮನೆ ಹೊಳ್ಳಾಡಿದ್ರೆ ಗೌಡಪ್ಪನ ಮನೆ ಸಿಗುತ್ತಾರದು?
ನೀವು ಈ ನಮ್ಮನೆ ಹೊಳ್ಳಾಡ್ದ್ರನ ಗೌಡ್ರ ಮನಸ್ಸು ಸಿಗುವುದು.
ವಾ ಹೌದ್ರ? ಅಂದಾಗ ನೀವು ಯಾವಾಗ ಬರ್ತೀರ್ರಿ?
ನೀವು ಮುಂದೆ ನಡ್ರಿ, ನೀವು ಮನಿ ಮುಟ್ಟದ್ರಾಗ ನಾ ಹಿಂದ ಹಿಂಡ್ಕೊಂಡ ಬರ್ತೀನಿ.
ಹಾ ಹಾ ಏನ
ಅಲ್ಲ
ವಾ, ಇದು ಹಾಲಿನ ಡಿಪಾರ್ಟ್ಮೆಂಟ್ ಬರ್ರಿ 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 ಬರ್ರಿ, ನೀವು ಹಾಲು ಹಿಂಡ್ಕೊಂಡು ಬರ್ರಿ.
ಬರಬ್ಬರಿ. ಹಾ ಮತ್ ನೀವು
ಅದಕ್ಕೆ ನಾವು ಆಟ ಆಟ ಹೆಪ್ಪ ಹೆಪ್ಪ ಹಾಕ್ತೀವಿ. ಬರ್ರಿ ಬರ್ರಿ.
ಏನ್ರಿ ಊರಿಗೆ ಕಾಲಿಟ್ಕೊಳ್ಳಿ ಹಾಲಿಗೆ ಹೆಪ್ಪ ಹಾಕುದ? ಇರ್ಲಿ ಇರ್ಲಿ ಹಂಸುರ ಮುಷ್ಯ. ಎಲ್ಲೊಕ್ಕ ನೀನು ಇವತ್ ಲಾಸ್ಟ್ ಐತಿ, ನನ್ನ ಕೈಯ ಸಿಗಬೇಕ ನಿನ್ನ. ಬಂದ್ರದ ಮಗನ ಕಣ್ಣಲ್ಲಿ ಕರಿತನ ಮಾವ, ಮುಡಿಯಲ್ಲಿ ಮುಡಿಸಾನ ಮಲ್ಲಿಗೆ ಹೂವ. ಕಣ್ಣಲ್ಲೇ ಕರಿತನ ಮಾವ, ಮುಡಿಯಲ್ಲಿ ಮುಡಿಸಾನ ಮಲ್ಲಿಗೆ ಹೂವ. ಮುಡಿಯಲ್ಲಿ ಮಲ್ಲಿಗೆ ಮುಡಿಸಾನಲ್ಲ, ನನ್ನ ಮನಸ್ಸನ್ನ ಕದ್ದಾನಲ್ಲ, ನನ್ನ ಹೃದಯನೇ ಗೆದ್ದಾನಲ್ಲ. ಕಣ್ಣಲ್ಲೇ ಕರಿತನ ಮಾವ, ಮುಡಿಯಲ್ಲಿ ಮುಡಿಸಾನ ಮಲ್ಲಿಗೆ ಹೂವ.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. ಓಹೋ, ಇದ್ಯಾವ್ದಪ್ಪ ಪೀಚು ದಲ್ಯಾಗ ಬೋಲಿಲ್ಲ ಬಚ್ಚ ನಿಂತಾಗ ನಿಂತೈತಲ್ಲ. ಓಹೋ, ಆ ಚೀಕಿಚ್ಚನ ಪಲ್ಮಾತ್ಮಗೋಚ್ಕಲಕ್ಕಾದಂತ ಲಾದೇ ಇರ್ಬೋದಾ? ನೋ ನೋ, ಇದು ಹಂಗಾಗಿರಕ್ಕಿಲ್ಲ. ಆ ಲಾಮನಿಗೋಚ್ಕಲಕ್ಕಾದಂತ ಚೀತಾ ಮಾತೆ ಇರ್ಬೋದಾ? ಇದು ಅಲ್ಲ, ಇದು ನನಗೋಸ್ಕರಕ್ಕಾದಂತ ಐಚು ಐಚು ಇರ್ಬೋದು. ಹಲೋ ಎಕ್ಸ್ಕ್ಯೂಸ್ ಮೀ, ನಮಸ್ಕಾರ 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 ನಮಸ್ಕಾರ
ಏನೋ ಅಂದಲ್ಲಪ್ಪ. ಹೋಗೋ ಅವನವನ ತಿಳಿಯೋಂಗ್ರ ಹೇಳು.
ರೀ, ಪಲಕಾಲ ನಮಸ್ಕಾರ
ಯಾಕಲ ನಮ್ಮೂರ ಬಂದನ ಪರ್ಕರ್ ಕೈ ಹಸ್ತಿ ಹೆಂಗೈತಿ ಮೈಯಾಗ?
ರೀ. ನೀವು ಚಿಕ್ಕಾಗ ಒಬ್ರಿಗೊಬ್ರು ಮಾಡ್ತಿರಲ್ರಿ ನಮಸ್ಕಾರ ಪದ್ಧತಿ ಪ್ರಕಾರ.
ಹ್ಮ್ ಓಹೋ, ಪದ್ಧತಿ ಪ್ರಕಾರ ನಮಸ್ಕಾರ.
ಹಾ,
ಏನೋ ನಿನ್ನ ನಾಲಿಗೆ
ನನ್ನ ಯಾರು ಸ್ವಲ್ಪ ಅಂತಂತ ಐತ್ರಿ.
ಅದ್ ಯಾಕೆ ಕಂಟೆಂಟ್ ಐತ್ರಿ?
ಏ, ಅದೊಂದು ದೊಡ್ಡ ತೋದೆ ಐತ್ರಿ.
ಅದನ್ನ ಸಾಂದ ಮಾಡಿ ಹೇಳ್ರಲ್ಲ.
ಅಯ್ಯೋ, ನಾ ತಂದು ತೋತಿದ್ನಲ್ಲ.
ಯವ್ವಾ ತೂ
ಈ ಹುಲಿಗೇರಿಗೆ ಬರೇ ತೂತಿಂದ ವಿಚಾರ. ಅವಿ ತೂತು ತೂತು ಆಯಿ ತೂತು.
ಓ ಕೂಸ ಕೂಸ.
ಹಾ ತನ್ ತೂತಿದ್ದಾಗ ಅಲ್ಲಲ್ಲಿ ಗಂಧದಲ್ಲ ಅಂತೇಳಿ ನಮ್ಮ ಚೌದ್ರ ಮಾವ ಒಂದು ಗೊದ್ದೆಮ್ಮಿ ಗೊತ್ತಿದ್ದ.
ಹ್ಮ್ ಗೊಡ್ಡೆಮ್ಮಿ?
ಅದು ದಿನಕ್ಕೆ ಹಣ್ಣಲ್ಲಿ ಇದ್ದಿದ್ದು ಹಾಲು ಹಿಂದುತ್ತಿತ್ತು.
ನಿಮ್ಮ ಕೊಡೆ ಗೊಡ್ಡೆಮ್ಮಿ ಹಾಲು ಹಿಂಡತ್ತ?
ಹಿಂದತ್ತ ಅಂತ ಕೇಳ್ತಿರಲ್ಲ, ಬೆಣ್ಣೆ ಚಪ್ಪರಿಸಿ ನೀರು ಗೊಜ್ಜೆ ಹಿಂದರ್ಬೇಕು ಹಿಂದರ್ರ.
ನೀವು ನೋಡಿದ್ರ ಗೊತ್ತಾಗತ್ತ ಬಿಡ್ರಿ, ನೀವು ಯಾವ ಯಾವ ನಮ್ಮನೆ ಹಾಲು ನಿಂಡಿರ್ಬೇಕು.
ಹಾ ತನ್ ತೂತಿದ್ದಾಗ ಎಂತ ಲೊತ್ತಿ ತಿಂದಿದ್ಯಾ, ಎಂತ ಲೊತ್ತಿ ತಿಂದ್ ಗಿಲ್ಬಕ್ ಮಕ್ಕೊಂದಿದ್ಯಾ.
ಹ್ಮ್
ಆದ್ರ ನಮ್ಮ ಎಮ್ಮಿಗೆ ಒಂದು ಕೆತ್ತ ಚತ್ತ ನೋಡ್ರಿ.
ಏನ್ ಕೆಟ್ಟ ಚಟ ಐತ್ರಿ ಎಮ್ಮಿಗೆ?
ಒತ್ತ ಜಾನಪದ ಕೇಳಂಗಿಲ್ಲ ಅದಕ್ಕ. ಜಾನಪದ ಕೇಳಿದ್ಲೆ ಕೊನ್ಯಾಗ ಚಲೋ ಚೇಮ್ ಚೇಮ್ ನಮ್ಮ ಎಮ್ಮಿನ,
ಏನೋ ಅಂದ್ರಲ್ಲ,
ಚೇಮ್ ಚೇಮ್ ನಮ್ಮ ಎಮ್ಮಿನ.
ನನಗ ಗೊಡ್ಡೆಮ್ಮಿ ಅಂತ ಅಲ್ಲ, ಎಷ್ಟಿರ್ಬೇಕು ನಮ್ಮ ಅಯ್ಯಾಗ ಸಾಕು.
ಏ ನಿಮ್ಮ ಮೌನ ಅಲ್ಲಿ ಮೂಲೋದಿ ಅಪ್ಪ ಚೆನ್ನಾಗತಿ. ಪಚ್ಚಕ್ಕನ ಹೊಲಿಗೆ ಹರಿದ್ರ ದಬ್ನ ತಗೊಂಡ್ ಹೊಲಿಗೆ ಹಾಕ್ತೇನ?
ಮತ್ ನನ್ಗ ಗೊಡ್ಡೆಮ್ಮಿ ಅಂತಿ?
ನಾ ನಿಮಗ ಅಂದಿಲ್ರಿ, ನಮ್ಮ ಎಮ್ಮಿನ ಚೇಮ್ ಚೇಮ್ ಹಿಂಗೈತಿ ಅಂದೆ.
ಮತ್ತ ನನಗ್ ಗೊತ್ತೈತಿ, ನನ್ನ ಶಾಲ ಕಟ್ಟಿ ಒಡಕತ್ತದ ನನ್ಗೆ ಗೊತ್ತೈತಾಳ.
ಇಲ್ಲ ಡೈಲಾಗ್ ಹೊಲ್ದಿನಿ, ನೀ ತಿಳ್ಕೊಂದಿಲ್ಲ. ಹಾ ಅವ್ವಿ ಈ ಉಲಾಗದನಲ್ಲ ಆ ಗೊಬ್ಬ.
ನೀವು ಕಪ್ಪಾಗಿರಿ.
ಹಾ ಗಬ್ಬಗಿನಿ ಚೊಂತ ಕಾಲ್ಕೊತ್ ಹಿರ್ಬೇಕು ಕೂಸ. ನಿಮ್ಮವ್ರ ಗಬ್ಬಗಿರ ಹಿರ್ದಿರ ಒಗದಿರ ಬಸ್ರಗಿರ ಬರ್ರಿ ಇವಾನ ತೋ ಹೆಂಗ್ ಹೇಳುದೋ ಇದಕ್ಕ.
ನೀವ ಅಂದ್ರಿ
ಅವಿ ಆ ಗಬ್ಬ ಆ ಗಬ್ಬ.
ಅದು ಆ ಗರ್ಭ ಶ್ರೀಮಂತ ಅಂತ ಹೇಳ್ರಿ.
ಹಾ ಅವರ ಅದರಲ್ಲಿ ಊರಾಗ ತಿವ್ಕಂತ ಗೌಡ, ತಿವ್ಕಂತ ಗೌಡ
ಹ್ಮ್ ಯಾರು? ಯಾ ಗೌಡ? ಯಪ್ಪ, ಅದು ಶ್ರೀಕಾಂತ್ ಗೌಡ್ರು ಅಂತ ಹೇಳ. ಅವ್ರ ಹೌದಿಲ್ರಿ, ಎಲ್ಲರಿಗೂ ಹಿಡಿದು ಹಿಡಿದು ಗುಮ್ತಾರಲ್ಲ.
ಪುಣ್ಯವಂತ ಮಗ. ಮತ್ತ ಎಲ್ಲಾರ್ಗೂ ಹಿಡ್ದು ಹಿಡ್ದು ಗುಮ್ತಾರಲ್ಲ ಅದಕ್ಕ.
ಯಾಕಂತೀರಿ? ಅವ್ರೇನ್ ದಿನ ಗುಮ್ಮಂಗಿಲ್ರಿ, ಐದು ವರ್ಷಕ್ಕೊಮ್ಮೆ ಅಷ್ಟ ಅವ್ರ ಗುಮ್ಮದು.
ಮತ್ತ ಓ ಐದು ಹಚ್ಕೊಂಡ್ ಗುಮ್ತಾರ.
ಹ್ಮ್
ಅನಿಲನ್ನ ಈಕಿ ನನ್ನ ಕೈಯ ಚಿಗಲಿ ದಿನ ಗುಮ್ತೇನೆ. ಅವಿ ಅವ್ರ ಅಲಿಯನ
ಏನ ಯಾರ್ ನೀನ?
ನಾನ
ನಮ್ಮ ಗೌಡಪ್ಪ ನೋಡಾಕ ಹೆಂಗದಾನ, ನೀವು ನೋಡಾಕ ಹೆಂಗದ್ರಿ?
ಹೆಂಗದನ ಹೆಂಗದನ ಹೆಂಗದನ?
ಏನವ್ರ ಕಣ್ಣು, ಏನವ್ರ ಬಣ್ಣ, ಏನವ್ರ ತು ಅದ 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 ಅದ
ಓಹೋ ಹೌದು. ಹಾ ತುತಿ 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 ತುತಿ. ನನ್ನ ನೋಲಕ್ ಏನಾಗೈತವಿ?
ಹಾ
ಸೇಮ್ ಸೇಮ್ ಕುಚ್ಚ ಕಿಚ್ಚ ಕಿಚ್ಚ ಸುದೀಪ್ ಇದ್ದಂಗದೀನಿ.
ನೀ ಸುದೀಪ್ ಇದ್ದಂಗಿಲ್ಲಪ್ಪ, ನೀ ಹುಚ್ಚದಂಗದೀನಿ.
ಮತ್ತ ಯಾಕ?
ಮತ್ತೇನೆ ಗೌಡ್ರಳಿಯ ನೀನ ಅನ್ನಕ್ಕ ನಿನ್ನ ಹತ್ರ ಏನಾರ ಆಧಾರ ಐತನು?
ಓಹೋ ಅದಲ್ಲ ಅದ ಅದಲ್ಲ ಅದಲ್ಲ.
ಆಧಾರ ಆಧಾರ. ಹಾ ಹಾ
ಅಲ್ಲ ನಮ್ಮ ಮಂಜು ಮಾಮ ಬಂದಾನ ಬಿತ್ತೀನಿ ಎತ್ತಡಿ ಎತ್ತಡಿ ಬಿಡಿ ತಗೊಂಬಂದಿನಿ ನಾನು.
ಹ್ಮ್ ತಾ ನೋಡೋನಿಲ್ಲ.
ಹಾ ತಗೊಂಡ್ ಹೋದ.
ಇವ್ರ ಯಾರ? ಕರ್ರಗದರ ದಪ್ಪಗದರ ಯಾರು ಇವ್ರು?
ಆಕಿ ನಮ್ಮವ್ವ ನಮ್ಮವ್ವ.
ಇದೇನಾ ಪೀಸ ಪರ್ಕೈತಲ್ಲ?
ಹಾ, ನಮ್ಮಪ್ಪ ತಿಂದಿದ್ದು ದುಲ್ದು ಹಾಕಿದ ತಿಂದು ತಿಂದು ಬಾತ್ ಬತ್ತಲ್ಲ.
ಹ್ಮ್ ಇವ್ರ ಯಾರ್ರಿ? ಬೆಳ್ಳಗದರ ದಪ್ಪಗದರ ಎತ್ತರಗದರ
ಅವನ ನಮ್ಮವ್ವ ತಿಳ್ಕೊಂತ ಗೌಡ.
ಇವ್ರ?
ಹಾ.
ಯವ್ವಾ, ಇದು ಯಾದ ಕೂಸು ಎಷ್ಟು ಚಂದ ಐತಲ್ಲ.
ಅವಿ ನಾನದು ನಾನದು.
ನೀನ ನೀನು ಇದೇನಾ ಚಡ್ಡಿನ ಹಾಕೊಂಡಿಲ್ಲ?
ಹಾ. ಏ
ಏನ್ ನೋಡ್ ನೋಡ್ತಿಂತಾರ ಒಳಗ್ ತಂಡ
ಥೋ ಅವನು ಹೇ ಬಿಡ. ಅವನು ಈ ಹುಲ್ಗೆಲ್ ಬರೀ ಧೂಮಾಕಿ ಧೂಮಾಕಿ ನೋತಲ್ಲ, ನೋಲದ್ ನೋಲಂದ್ ಬ್ಯಾಲೆದ ನೋತ ಇವ್ರು ಅವ್ರು ಇವ್ರ.
ಮತ್ತಡ್ಡಿಲ್ಲ, ಮತ್ ನಮ್ ಕಣ್ಣಲ್ಲಿ ಹೋಗೋದಿಲ್ಲನು.
ಅವಾಗ ನಾ ತನ್ನ ಇದ್ದ ಹಾಕೊಂತಿದ್ದಿಲ್ಲ, ಈಗ ದೊಡ್ಡವಾಗಿ ಎಲ್ಲ ಹಾಕೊಂತೀನಿ. ಬಾ ಬೇಕಾ ತೋರಿಸ್ತೀನಿ.
ಅಂದ್ರ ಬಗ್ಗೆ ನೋಡಿದ್ರೆಲ್ಲ ಕಾಣತ್ತಲ್ಲ.
ಬಗ್ಗಿನದ ಬ್ಯಾಲೆ ಕಾಣ್ತೈತಿ, ಎದ್ ನಿಂತ ನೋಡಿ ಎಲ್ಲ ಕಾಣ್ತೈತಿ.
ಬ್ಯಾಡ ಬೇಡ. ಹ್ಮ್ ಅವ್ರ ಮನೆಗೆ ನೀವ್ ಯಾಕೆ ಬಂದಿದ್ರಿ?
ಅವ್ರ ತಂಗಿ ಚಿಲಿಪಿ ಅದಲ್ಲ, ಚಿಲಿಪಿ.
ಶಿಲ್ಪವರ ಅವರು ನಮ್ಮ ವಾರ.
ಹಾ, ಸುದ್ದ ಆತ ಬಿಡು.
ಯಾಕ?
ಯಾವಾಗ ನೋಡ್ತಿ ಯಾವಾಗ ನಮ್ಮ ಹನೆ ಬಲಕ್ ಬಲೆ ಸೆಕೆಂಡ್ ಅನ್ನ ಸಿಗುತ್ತಾವ. ಆಕೆ ನಿಮ್ಮವ್ವನ ಅಲ್ಲಲ್ಲ, ಇಂಥ ಪೀಸ್ ಒಗಿಬೇಕಾದ್ರೆ ಆಕಿದ ಪರ್ಕರ ಸಾಲಿ ಪಕತಿ ಪಕತಿ ಏನಾಗಿರ್ಬಲ್ಲ ಅಂತ
ಹೌದು. ಇಲ್ಲೇ ನಿನ್ನವನ ನಿಮ್ಮವನು ಸೈಲವ್ ಹೆಂಗಾರ ಹಡ್ದಾಳ ರಾಮಚ್ ಅವ್ರನ್ನ ನಾ ಪಡೆದವರ ಅದಾರ.
ತಲೆ ಮುಂದೆ ಮಾದಿ. ಓ ಪದದಾಲ,
ನೀವೇನ್ ತಿಳ್ಕೊಂಡ್ರ?
ಆಕಿ ಎಲ್ಲಿಂದ ಹಿರಿದು ಒಗದಾಲ ಅಂತ ಮಾಡಿದ್ದೆ.
ಅಟ್ಟ ತಿಳ್ಕೊಂಡಿ.
ಅಂದ್ರೆ ನಾನು ನಮ್ಮಪ್ಪ ನೋಡು ಮತ್ತೆ ಇನ್ನು ಮುಂದೆ
ಯಾರು ನೀನ?
ನಾನ ಮಗನೇ, ಏನು ನಿನ್ನ ಹೆಸರು?
ಹ ಅಯ್ಯೋ, ನನ್ನ ಹೆಸರು
ಎತ್ತಬೇಡ ಎತ್ತಬೇಡ, ಇಳಿಸು, ಯವ್ವ, ಇಳಿಸು ಇಳಿಸು ಇಳಿಸು, ಎತ್ತಬೇಡ. ಎತ್ತಿದೆ ಅಂದ್ರೆ ತಳ್ಕೊಳಕ್ಕೆ ಕೆಪಾಸಿಟಿ ಆ ದೇವ್ರ ನಮ್ಮಂತ ಗಂಡಸರಿಗೆ ಕೊಟ್ಟೆ ಇಲ್ಲ. ಎತ್ತಬೇಡ ಎತ್ತಬೇಡ.
ಯಾರಿಗೆ ಕೊಟ್ಟನೋ ಬಿಟ್ಟನೋ ಗೊತ್ತಿಲ್ಲ. ಮಂಜು ನಾಯಕ ಸುರಪುರ ಮೇಲೆ ಅಣ್ಣಿ ಮಾಡಿ ಹೇಳ್ತೀನಿ, ನಿನಗ ಮಾತ್ರ ಮೊದಲ ಕೊಟ್ಟಿಲ್ಲ ಆ ದೇವ್ರ.
ಯಾಕೆ ಏನಾತ?
ಯಾ ನಮ್ನೆ ಹರ್ಕೊಳಕತ್ತಿದೆ?
ಹೋಲ್ ಬಿಡು, ನಿನ್ನ ಎಚ್ಚರೇನೆ ಎಚ್ಚರ.
ನನ್ನ ಹೆಸರು ಗೌರಿ.
ಓಹೋ, ಗೂದಿ
ಗೌರಿ ಗೌರಿ ಗೌರಿ.
ಗೂದಿ ಗೂದಿ ಗೂದಿ.
ನಿನ್ನ ಬಾಯಾಗ ಏನಾರ ಆರಿಸ್ಕೊಂಡ್ರ ಆರಿಸ್ಕೊ,
ಆ ನನ್ನ ಬಾಯಾಗ ನಿಂದ ಇದ್ದಿದ್ದು ಗೊತ್ತಾಕಿತ್ತು.
ಬ್ಯಾಡ.
ಹಾ, ದ್ಯಾಳ್ಗೆ.
ನಿಂದು ನಿಂದ್ರದಾಗ ಇರ್ಲಿ, ನಂದು ನಂದ್ರದಾಗನ ಇರ್ಲಿ. ಮತ್ ನಿಮ್ಮ ಹೆಸರು ಹೇಳಿಲ್ಲ ನಿಂದ
ಓಹೋ, ನಂದ ಹಲಿಬ
ಏನೋ ಅಂದಿ.
ಕೆಲಸ್ಕೋ ಹಲಿಬ
ಹ ಫಿಕ್ಸ್ ನೋಡು, ವಿಚಾರ ಮಾಡ.
ಪೇಕ್ಸ. ಏ ವಿಚಾರ ಮಾಡ್ತೀನಿ ಎಲ್ಲ.
ಇವನ ತಿಂಡಿನ ಬಾಳ ಆಗೇತ್ರಿ. ನಾನಾರ ಏನೋ ಮಾಡ್ಲಿ, ಹೆಂಗಿದ್ರು ಗೊತ್ತಲ್ಲ, ಅಷ್ಟು ನಿಮಿಷ ಹೋಯ್ತಿ. ಹೊರದು ಹನ್ನೆರಡು ಮಾಡಿ ಕೈ ಬಿಡ್ತೀನಿ. ಹರಿ ಬಾ ಅಂತೆ ನನಗ, ಬಾ ಹರಿತೀನಿ ಬಾ.
ಹೆಚ್ಚು ಮಂದಿ ಕುಂತಿರ್ರಿ, ಅನಿಲ್ ಅಣ್ಣ ಮಂಜು ಮಾಮ ಒಬ್ರ ಬಿಡಿಸ್ಕೊಳಕ್ ಬರ್ತಿರ್ರಿ. ಈ ನಿಮ್ಮ ಮನೆ ಒದಕತ್ತಲ್ಲ ಈಕಿ.
ಅವ್ರು ಯಾಕೆ ಬರ್ತಾರ ಇಬ್ರು?
ಹಾ
ನೀನ ಬಾ, ಹರಿ ಬಾ ಅಂದಲ್ಲ, ಬಾ ಹರಿತಿರ್ ಬಾ.
ಅವಿ ಬಾ ಅಂತ ಒಮ್ಮೆಲಿಗೆ ಬಂದ್ಬಿದ ಮಾಮ ನೋದ್ಯಾಳ ಪೀಚ್ ಹೆಂಗಾರ ಮಾಡಿ ಹೊಲ್ಕೋಬೇಕಂತ ಮಲ್ಯಾಳ.
ಬಂದ ಬಿಡ್ತಾನ.
ಅವಿ ನಾ ನಿನ್ನ ಸಿಗೋದಿಲ್ಲ, ನಾ ಚಿಲ್ಪಿನ್ನ ಮದ್ವೆ ಆಗದ.
ಅಯ್ಯೋ, ಯಾರಿಗ್ ಸಿಗತಿ? ಆತ ಆತ, ಎದಕ್ಕೆ ಯಾಕೆ ಮದುವೆ ಆಗು?
ಹಾ
ನನಗೇನಾಗುದೈತಿ? ನಡೆ ನಡೆ ಗೌಡ್ರ ಮನೆ ತೋರಿಸ್ತೀನಿ.
ಏ ಅವಿ ಬಾಯ್ಲಿ ಬಾಯ್ಲಿ ಬಾಯ್ಲಿ, ನೀ ಅಂದ್ರೆ ನನಗೆ ಇಚ್ಛ.
ಏನು ನಾ ಅಂದ್ರೆ ನಿಮಗೆ ಇಷ್ಟನ?
ಹೌದ.
ಅದು ಯಾಕ್ರಿ ಇಷ್ಟ ಆದ್ನೆ?
ನಿನ್ ಮೊಣಕಾಲ್ ಪಿಂದ್ರಿ ನೋಡಿ ಇಚ್ಛಪತ್ತೀನಿ.
ಮೊಣಕಾಲು ಪಿಂಡ್ರಿ ನೋಡಿ ಇಷ್ಟಪಟ್ರೆ?
ಹೌದು.
ಯಾಕ್ರಿ?
ಅವಿ ಯಾಲೆಲ್ಲೋ ಏನೇನೋಲಿ ಇಚ್ಛಪತ್ತಲ್ಲ ಅಂತ, ಹಂಗೆ ನಾನು ನಿನ್ ಮೊಣಕಾಲ್ ಪಿಂದ್ರಿ ಪಿಂದ್ರಿ ನೋಡಿ ಇಚ್ಛಪತ್ತೀನಿ.
ಹ್ಮ್ ಅದ ಯಾಕೆ ಇಷ್ಟಪಟ್ಟೆ ಅಂತ?
ಅವಿ ಹಿರಿಯಲ್ ಒಂದ್ ಮಾತಿಲ್ಲಲ್ಲ, ಮನಿ ಕತ್ತಬೇಕಾದ್ರ ತಲಗತ್ತಿರ್ಬೇಕಂತ.
ಏನಂತ? ಹಾ,
ಹಂಗ ನಾ ನಿನ್ ಮದ್ವೆ ಆಗ್ಬೇಕಂದ್ರ ನಿನ್ ಮೊಣಕಾಲ್ ಪಿಂದ್ರಿ ಗತ್ತಿರ್ಬೇಕಂತ.
ಅದು ಯಾಕೆ ಗಟ್ಟಿರ್ಬೇಕಂತ?
ಅಂದ್ರ ಮುಂದೆ ದುಲ್ದ ಹಾಕ್ತಾರ ಅಂತ ಅರ್ಥ.
ಅಯ್ಯ ಅಯ್ಯ, ಇವ್ರ ಮದುವೆ ಆದ್ರೆ ಇವ್ರ ಕೂಳ್ ಹಾಕೋದಲ್ಲ, ನಾವ ಕುಂದ್ರಸ ದುಡ್ದು ಹಾಕೋದೆ.
ಆ
ನನ್ನ ಕೊಳ್ಳಿಗೆ ನೀ ತಾಳಿ ಇರ ಕಟ್ಟ, ನೀ ನನಗೇನೋ ಕುಂದ್ರಸ ಕೂಳ್ ಹಾಕ್ತೀಯೋ ಏನ್ ನಾನು ನಿಂಗೆ ದುಡ್ದು ಹಾಕ್ತೀನೋ ನೋಡಕಂತಿ.
ತಾಳಿಗಿಲಿ ಕತ್ತದಿಲ್ಲ, ಮೂರ್ನಾಲ್ಕು ಮಕ್ಳಾಗಿಂದ ಕತ್ತದ ಅಲ್ಲಿ ಮತ್ತ ಕತ್ತಂಗಿಲ್ಲ.
ಮತ್ತ ನೀವು ಲಾಡ್ಡರ ಮಕ್ಕೋರ ಎಣ್ಣ ಬರಬ್ಬರಿ ಆಗತ್ತೆ, ಎಲ್ಲಾರು ದಾಟ್ಕೊಂಡು ಹೋಕ್ಕರ ಪರಶಿವ ಬಂದನ್ ಅಂತೇಳಿ ಹಂಗಂತಿ.
ಹಾ
ನಡಿ ಹಂಗಂದ್ರ ಹೋಗೋಣ ಗೌಡ್ರ ಮನೆಗೆ.
ನದಿ ಹಂಗಾದ್ರ
ಕಣ್ಣಿನೊಳಗ ಶುರುವಾದ ಪ್ರೀತಿ
ಹೌದ್ ಹೌದ್ ಹೌದು.
ಮನಸ್ಸಿನೊಳಗ ಮನೆ ಮಾಡೈತಿ.
ಸೋ ನೈಸ್ ಬೇಬಿ.
ಎರಡು ದೇಹ ಒಂದೇ ಜೀವ
ಹಾ
ಪ್ರೇಮವಾಗಿ ಬೆರೆತೈತಿ.
ಹೌದಾ?
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನಿನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿಯಾಗಿ ಇರುವೆ, ನಿನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿಯಾಗಿ ಇರುವೆ.
ಹೇ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ, ನಿನ್ನ ಮ್ಯಾಲನ ಮನಸ್ಸಾಗತಿ, ಅದಕ್ಕಾಗಿಲ್ಲ ಪಡ ಬಾಳಗತಿ. ಹೇ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ, ನಿನ್ನ ಮ್ಯಾಲನ ಮನಸ್ಸಾಗತಿ, ಅದಕ್ಕಾಗಿಲ್ಲ ಪಡ ಬಾಳಗತಿ. ಬಾ ಬಾ ಬಾ.
ಎತ್ತುಗಳಿಗೆ ನೀರು ಕುಡಿಸಿ ಮೇವು ಹಾಕಿ ಬರ್ತೀರೋ?
ಲೇ ಸೇವಿ, ಬೆಳ್ಳಿ ಚಿಕ್ಕಂತ ಎರಡು ಎತ್ತ ಜೋಪಾನ ಮಾಡಿ ನನ್ನಿಂದ ಕಾಜಿ ಮಾಡ್ಲಾರ್ದ ನಾ ಇರ್ತೀನಿ ನಾನು.
ಆ
ಅವಕ್ಕೆಲ್ಲ ಮೇವು ಹಾಕಿ ಬಂದ ಬಿಟ್ಟು ನಡಿ ತಿಳಿತಲ್ಲೇ.
ಹಾ ಹೌದ್ ಹೌದ್ ಅಂದೆ ನೋಡು ನನ್ನ ಸುಕುಮಾರ.
ಆ ಈ ಮಾತಿ ನನಗೊಂದು ಮಾತು ನೆನಪಾತು.
ನೆನಪಾದ್ರೆ ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ.
ಯಾಕ?
ಯಾಕಂದ್ರ ಹೊಲ್ದಾಗ ಕೆಲಸ ಮಾಡಿ ಮೈ ಎಲ್ಲ ನಾರಾಕತ್ತೈತಿ. ಹೋಗ್ರಿ ಮೊದಲ ಜಳಕ ಮಾಡ್ಕೊಂಬರ ಹೋಗ್ರಿ. ಏ ಹೋಗ್ರಿ, ಏನು ಈ ನಮನ್ ಗೊಬ್ಬ ನಾರಾಕತ್ತೀರಿ, ಬಡ ಬಡ ಬೋರ್ ಚಾಲು ಮಾಡಿ ನಡ್ರಿ.
ಜಳಕ ಮಾಡ್ಬೇಕ?
ಮಾಡ್ಬೇಕು.
ಒಬ್ಬನ?
ಇಲ್ಲ ಊರಾಗ ಅಡ್ಡಾಡಿ ಎಂಟತ್ತು ಮಂದಿನ ಕರ್ಕೊಂಡ್ ಬರ್ತೀನಿ ತಡಿ, ಇಲ್ಲೇ ನಿಂದ್ರು ಕರ್ಕೊಂಬರ್ಲಿ.
ಇಲ್ಲ, ಬೆನ್ನು ಉಜ್ಜಾಕ ನಿಮ್ಮ ಅವ್ವ ಬರ್ತಾಳ ಮತ್ತೆ?
ರೀ ಯಾಕ್ರಿ ನಮ್ಮವನ್ ಸುದ್ದಿಗೆ ಬಾಳ ಬರಾಕತ್ತೀರಲ್ಲ? ಹಾ ಹೆಂಗ್ ಕಾಣ್ಸಕತ್ತೈತಿ?
ಅಲ್ಲ ಅಲ್ಲ ಏ
ಏಯ್ ಹೆಂಗ್ ಹೆಂಗ್ ಹೆಂಗ ಮುಂಜು ಮುಂಜ
ನಡೀಲಿ, ನಿಮ್ಮ ಅವ್ವ ಬೇಡ ಅಂದ್ರೆ ಬಿಡು, ನಿಮ್ಮ ತಂಗಿ ಅರ್ಚನೆ ಬರ್ತಾನ ದುಬ್ಬತ್ತೆ ಕಾಕ.
ಹಾ ನಮ್ ತಂಗಿ ಸಲಿಗೆ ಕೊಟ್ಟಿನ ಅಂತಂದು ನಮ್ ತಂಗಿ ಬುಡ್ಕನ ಕೈ ಹಾಕಕತ್ತೀಯ ನೀನು? ನಮ್ಮ ತಂಗಿ ಸುದ್ದಿಗೆ ಆಗ್ಲಿ ನಮ್ಮವನ್ ಸುದ್ದಿಗೆ ಆಗ್ಲಿ ಬಂದ್ರೆ ಅಂದ್ರ ನೋಡ್ರಿ ಬರ್ತಾ ಬರ್ತಾ ಬಾ ಮಾತಾಡಕತ್ರಿ. ಯಾಕ್ರಿ ಯಾಕ್ರಿ ಅವ್ರ ಸುದ್ದಿಗೆ ಯಾಕೆ ಬರಾಕತ್ರಿ?
ಯಾಕೆ ಸಿಟಿ ಬರ್ತಿಲ್ಲ ಯವ್ವ? ನೀನ್ ಹಿಂಗೆ ಸಿಟಿ ಹೇಳ್ಬೇಕಾದ್ರೆ ಒಂದು ಕಾರಣ ಐತಿ.
ಏನ್ ಕಾರಣ ಐತಿಪ್ಪ?
ಮೊನ್ನೆ ನಾವು ಬನಶಂಕರಿ ಜಾತ್ರೆಗೆ ಹೋಗಿದ್ವಲ್ಲ, ಅಲ್ಲೇ ಒಬ್ಬ ಬುಂಗ ಹಿಡ್ಕೊಂಡು ಅಲೌನ್ಸ್ ಮಾಡಾಕತ್ತಿದ್ದ.
ಹೌದು ಬಂದಿದ್ರಲ್ಲ, ಏನಂತ?
ಬರ್ರಿ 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 ಜಲ್ದಿ ಬರ್ರಿ ಜಲ್ದಿ ಬರ್ರಿ, ಒಂದು ಬ್ಯಾರಲ್ ತೊಗೊಂಡ್ರೆ ಒಂದು ಕೊಡ ಫ್ರೀ ರೀ, ಒಂದು ಬಕೆಟ್ ತೊಗೊಂಡ್ರೆ ಒಂದು ಚರಿ ಫ್ರೀ ರೀ ಅಂತ. ಅದಕ್ಕೆ ನಿಮ್ಮಪ್ಪ ನಿನ್ನ ನನಗೆ ಕೊಟ್ಟು ಮದುವೆ ಮಾಡ್ಯಾನ.
ಹಾ. ಹಾ.
ಮ್ಯಾಲೆ ಸಣ್ಣಕ್ಕಿ ನಿಮ್ಮ ತಂಗಿ ಅರ್ಚನಾನ ಕೊಟ್ರೆ ಚಲೋ ಆಕಿತ್ತು.
ಅಯ್ಯೋ, ನಿನ್ನ ಮುಸುಡಿಗೆ ಕೊಟ್ಟಿದ್ದ ನನ್ನ ಹೆಚ್ಚು.
ಹೌದಾ?
ಹೋಗಿ ಹೋಗಿ ನನ್ನ ತಂಗಿ ಸುದ್ದಿಗೆ ಬರಾಕತ್ತೀರಿ, ಬರಾಕ್ ಹೋಗ್ಬೇಡ್ರಿ. ನಮ್ಮವನ್ ಸುದ್ದಿಗೂ ಬರಾಕ್ ಹೋಗ್ಬೇಡ್ರಿ. ಜಳಕ ಮಾಡಿ ನಡ್ರಿ, ಜಳಕ ಮಾಡಿ ನಡ್ರಿ.
ಲೇ ಲೇ ಸಿಟ್ಟಿಗೆ ಹೇಳ್ಬೇಡ್ಲಿ. ಸಿಟ್ಟಿಗೆ ಅಂದ್ರೆ ಭಾಳ ಚಂದ ಕಾಂತಿ ನೋಡ್ಲಿ. ಹೆಂಗೆ ಕಾಂತಿ ಗೊತ್ತಾನ?
ಹೆಂಗ್ ಕಾಂತೀನ್ರಿ ನಾನು?
ಅವತ್ತು ನಾನು ನೀನು ಮೊದಲೇ ಸಲ ನೋಡಕ್ ಬಂದಿದ್ನಲ್ಲ, ರೇಷ್ಮೆ ಸೀರೆ ಉಟ್ಕೊಂಡು ತಲೆ ತುಂಬ ಮಲ್ಲಿಗೆ ಹೂ ಮುಡ್ಕೊಂಡು ಕದ್ದ ಸಂಧ್ಯಾಗ ಇಣಿಕಿ ಇಣಿಕಿ ನೋಡಕತ್ತಿದ್ದೆಲ್ಲ, ಸೇಮ್ ಹಂಗ ಕಾಂತಿ ನೋಡು.
ಹಾ ಹ್ಮ್ ಹ್ಮ್ ಆ ಹೌದಾ? ನೀವೇನು ಕಡಿಮೆ ಕಾಣ್ತಿದ್ರಿ?
ಹಾ
ಒಳ್ಳೆ ಶ್ರೀರಾಮಚಂದ್ರ ಇದ್ದಂಗೆ ಕಾಣ್ತಿದ್ರಿ.
ಹಾ ಹೆಂಗೆ ಕಾಣ್ತಿದ್ದೆ?
ಹಾ
ನಮ್ಮಪ್ಪ ಕೊಬ್ಬರಿ ಬೆಲ್ಲ ತಿನ್ನಿಸಿ ಮನಗಂಡ ತಯಾರು ಮಾಡ್ಯಾನ.
ಹಾ ಅದ ರೇಷ್ಮೆ ಹಂಗಿ ದೋತ್ರ ಉಟ್ಕೊಂಡು ಪಟಗ ಸುತ್ತಕೊಂಡು ಕುಡಿ ಮೀಸಿ ಬಿಟ್ಟುಕೊಂಡು ನನ್ನ ನೋಡಕ್ ಬಂದ ಗೆಳತಿಯರೆಲ್ಲ ಬರೀ ನಿಮ್ಮನ್ನ ನೋಡ್ತಿದ್ರು.
ಹೌದಾ?
ಹ್ಮ್
ಅವತ್ತ ಯಾಕೆ ಈ ಮಾತು ಹೇಳಿಲ್ಲ?
ಈ ಮಾತು ಹೇಳಿದ್ರೆ ನೀವೇನ್ ಮಾಡ್ತಿದ್ರಿ?
ಏನಿಲ್ಲ, ಅವ್ರನ್ನೂ ಹೋಗಿ ಮಾತಾಡ್ಸ್ಕೊಂಬರ್ತಿದ್ದೆ.
ಅವ್ರನ್ನ ಮಾತಾಡ್ಸಕ್ ಬಂದಿದ್ರ ಇಲ್ಲ ನನ್ ನೋಡಕ್ ಬಂದಿದ್ರು ನೀವು?
ಏ ನಿನ್ನ ನೋಡಕ್ ಬಂದಿದ್ದೆ.
ಹ್ಮ್ ಹಿಂಗ ಬಾ ಹಿಂಗ ಬಾ ದಾರಿಗೆ ಹೋಗ್ಲಿ. ಅವ್ರ ನೋಡಕ ಇವ್ರ ನೋಡಕ್ ಬಂದಿದ್ದಾನ ಕಚ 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 ಕಡ್ದು ಬಿಡ್ತಿದ್ದೆ.
ಅಯ್ಯೋ ಅಯ್ಯೋ ಕಚ್ಚ ಕಚ್ಚನ ಎಟ್ಟದವಲೇ ನೀನು ಕಚ್ಚ ಕಚ್ಚ.
ಹೋಗ್ರಿ, ಜಳಕ ಮಾಡೋಗ್ರಿ.
ಹಾ ಬಿಡ ಬಾ, ಸಿಟ್ಟಿಗೆ ಹೇಳ್ಬೇಡ.
ಹೌದು, ಅಷ್ಟ ಅದ ನಮ್ಮ.
ನನ್ನ ನಡಿ, ಒಂದ ಕೆಲಸ ಮಾಡಿ ಭಾಳ ದನದೀನಿ.
ಹಾ
ಅವತ್ತೊಂದ್ಸಲ ಹಾಡಾಡಿ ಹುರುಪಿಗೆ ಎಬ್ಸಿದ್ದೆಲ್ಲ.
ಯಾವ್ದು?
ಮೊದಲನೇ ಸಲ ನೀನು ನೋಡಕ್ ಬಂದಾಗ ಅದ ಹಾಡಾಡಿ ಹುರುಪಿಗೆ ಎಬ್ಸಲ್ಲ.
ಓಹೋ, ಅದ ತಗೋ.